ಬಾ ಹೋಗ್ ಬಾ.
ಯಾಕ?
ಬಾರೇ ತಂಗಿ.
ಏ ಅಕ್ಕ.
ಹೇಳೇ ತಂಗಿ.
ನಿನ್ಗೆ ಎಷ್ಟು ತಿಂಗಳು ಕಾಣೆ ಮುಂದೆ ಬಂದಿದೆ?
ನನಗೀಗ 9 ಮುಗಿದ್ 11ನೇ ತಿಂಗಳು ಚಾಲು ಆಗೈತ್ ಕಣೆ.
ಯವಿ ಯವಿ, ಎಷ್ಟೊಂದು ಸ್ಪೀಡ್ ಅವ.
ಅಯ್ಯೋ ಬಿಡಿ, ನನ್ ಗಂಡ ತುಂಬಾ ರೊಮ್ಯಾಂಟಿಕ್ ಕಣೆ.
ಹೌದಾ ಕಣೆ?
ಬಚ್ಚಲ್ಗೋದ್ರು ಹಿಂದಿಂದ ಬರ್ತಾನೆ, ಅಡ್ಗೆ ಮನೆಗೆ ಹೋದ್ರು ಹಿಂದಿಂದ ಬರ್ತಾನೆ, ಪೈಖಾನಾಗಾದ್ರೂ ಹಿಂದಿಂದ ಬರ್ತಾನೆ.
ಹಾ.
ತಿನ್ನಕಲ್ಲ, ರೊಮ್ಯಾನ್ಸ್ ಮಾಡಕ್ಕೆ.
ಓ, ರೊಮ್ಯಾಂಟಿಕ್ಕು.
ನಿನ್ಗೆ ಎಷ್ಟು ತಿಂಗಳೇ?
ಅಯ್ಯೇ, ನನ್ನ ಗಂಡೆ 2G ಅಲ್ಲ, ಎಲ್ಲಿ ಹೋದ್ರು ಬರೋದೇ ಇಲ್ಲ, ಬಗ್ಗ ಬರ್ಲೇ ಬೀಳ್ತೈತಿ.
ಅಯ್ಯೋ, ನಿನ್ ಗೊತ್ತಿಲ್ವೇನೆ?
ಏನೇ?
ಅವ್ನ್ 2G ಇದ್ರೆ ಏನಾಯ್ತು, ಮಗ್ಲ ಹಲಗಲಿ ಮಾವನ್ 5G ಜಗ್ದಿತ್ತಲ್ಲ.
ಹೌದಾ?
ಹಾ.
ಹಾಗಾದ್ರೆ ನೀನು ಒಂದಿನ ಸೂಟಿ ಮಾಡಿಬಿಡು, ನಾನು ಹೋಗ್ತೀನಿ ಅವನ ಕಡೆ.
ಅಲ್ಲೇ ಅದ ನೋಡ್, ಮಗ್ಲ ಕನೆಕ್ಟ್ ಮಾಡ್ಕೊರೆ.
ಬಾ, ಎತ್ತಿ ಪರ್ಕಾರದಾಗ ಹಾಕೋತೇನೆ.
ಅಯ್ಯೋ ಬಿಡೆ, ಯಾಕೆ ನನ್ಗೆ ಬೆಳಿಗ್ಗೆ ಉಪ್ಪಿಟ್ಟು ತಿಂದು ಬಾತ್ರೂಮ್ ಬಂದಿದೆ ಕಣೆ. ನೀನ್ ಚರ್ಗಿ ತಗೊಂಬ, ನಾ ಇಲ್ಲ.
ಬೋಸಡಿಕಾಯಿ ಚಪ್ಪಲ್ ಹರಿಯಂಗ್ ಹೊಡೆದ. ನಿಮ್ಮ ಅವನ ಐಡಿಯಾ ಹೇಳ್ತಂತ ಹೆಂಗಸರು ವೇಷ ಹಾಕೊಂಡ್ ಬಂದಿರ್ಲಿ ಇಲ್ಲಿ. ಮೌನ ಅಂತ ಚಂದ ಇದ್ನಲ್ಲೋ ನೀನು. ಅವ್ನು ಗಣೇಶ್ ಪೇಟೆಗೆ 25 ರೂಪಾಯಿ ಸಾಮಾನು ಮಾಡ್ಕೊತ.
ನಿಮ್ಮ ಅವ್ನ್ ಸುಮ್ಮಿರು, ಹಂಗಾದ್ರ ನಮ್ನ ಹಿಂಗ ನಾಶ ಮಾಡಿ ಸಾಯ್ ಹೊಡಿತಾಳಕಿ, ಸೀಸನ್ ಬಂದ್ ಮಾಡ್ತಾಳಕಿ.
ಲೇ, ಆಗ ಬರಾಕತ್ತಿದ್ದೇವಲ್ಲ, ನಾ ನಾರ್ಮಲ್ ಆಗಿ ಬರೋ ಮುಂದೆ ಎದಿ ಉಬ್ಬಿಸಿ ಬರಾಕತ್ತಿದ್ದೆ. ಹಿಂದೆ ನಾಲ್ಕು ಮಾವುಗಳು ಗಂಟು ಬಿದ್ದಿದ್ರು. ಕರ್ಕೊಂಡು ಹೋಗಿ ಸಂಧ್ಯಾ ಗುತ್ತ ಗುದ್ದಿದ್ರು ಹೇಳ್ತೀನಿ ಯವ್ವ.
ಅಯ್ಯ ನಿಂದ ಬೇಸ್.
ಈಗ ಈಗ ಎರಡನೇ ನಂಬರ್ ಇವನ ಗುದ್ದೇನ.
ಏನಾಗೈತ್ ನೀ ಮಾಡಿ ಏನ? ಆಗೇತ್ ಆಗೇತ.
ಬಾ, ಒಳಗ ಹಾಕೊಂಡೇನೆ ಅತ್ತ.
ಹಾಕೊಂಡ ಬಿಡ್ಲಿ, ಅವ್ನ್ ಭಾಳ ಆಗೇತ.
ಯವ್ವ, ಇಲ್ಲ ಹಿಂಗತ್ತವ.
ಏನತ್ತವ?
ಹಿಂಗತ್ತ. ಏ ಯಪ್ಪ.
ಗಣ ಬರ್ಗೆಟ್ಟಿಪ್ಪ ಯಪ್ಪ ನೀ.
ಗಂಡಸರದೇ ಓ ಮರ ಇದು.
ನಾವು ಗಂಡಸರದು ಮರ. ಹೌದು ಹೌದು. ಲೇ, ಈಗ ನಾ ಫಸ್ಟ್ಗೆ ರೇಪ್ ಮಾಡಿ ಬರ್ತಾನೆ ಆಕಿನ.
ಕರಿ ಬಿಡುದು ಬೇಡ. ಏಯ್, ಮೊದಲು ನಾ ಹೋಗವ.
ಏಯ್ ಸುಮ್ಮನೆ ಸಣ್ಣವದು ಇಲ್ಲ, ನೀ ತಿಳುವಳಿಕೆ ಇರಂಗಿಲ್ಲ ನಿನಗೆ. ನೀ ಅತ್ತಾಗ ರೇಪ್ ಮಾಡಿದಂದ್ರ ಅವ್ನು ನಾಳೆ ಪೋಸ್ಟ್ ಮಾರ್ಟಮ್ದಾಗ ರಿಪೋರ್ಟ್ ಸರಿ ಬರಂಗಿಲ್ಲ.
ಮೊದಲು ಕರ್ಕೊಂಬಂದವ್ರ ಅಲ್ಲಿ.
ಫಸ್ಟ್ಗೆ ನಾ ರೇಪ್ ಮಾಡ್ತೀನ, ನೀ ನೋಡ್ಕೊಂಡ್ ಇಕ್ಕಟ್ಟ ಅನುಭವ ತಗೊಂಡ್ ಆಮೇಲೆ ಸೆಕೆಂಡ್ ನೀನು.
ಯಾರ್ಚಿ ಒದ್ದೇನ ಮಗನ, ಮೊದಲು ನಾನ ಮಾಡವ.
ಐಡಿಯಾ ಕೊಟ್ಟವ ಯಾರ್ಲಿ?
ಲೇ, ಹಾಕೊಂಬಂದ ಯಾರ್ಲಿ?
ನಿಮ್ಮ ಅವ್ನು ಕೊಡ್ಸಿದವ ಯಾರ್ಲಿ?
ಲೇ, ಗುದ್ದಿಸ್ಕೊಂಡ ಯಾರ್ಲಿ?
ಅಬಾ ಅಬಾ.
ನೋಡ್, ಯಾರ ಒಬ್ರು ಮೊದಲು ಮಾಡ್ರು. ಕರಿಲಾಕ ಭಾಳ ಚಂದ ಕಾಣಾಕತ್ತಿಲ್ಲ ನೀ.
ಕರಿ.
ನೀ ಹೆಂಗ್ ಸಾಗಿದ್ದ ಅಂದ್ರ ನಿನ್ನ.
ಅವೇ ಎಲ್ಲೇ ಗಂಡಸರ್ನ ರೇಪ್ ಮಾಡಂಕ ಅಂತ ನೀವ. ನಾವ್ ಎದಕ್ ಬಂದೇವಿ?
ಎದಕ್ ಬಂದೀವಿ?
ರೇಪ್ ಮಾಡಾಕ.
ಯಾರನ್ನ?
ಆಕಿನ ಎಲ್ಲಿನ?
ಎಲ್ಲಿ?
ಎಲ್ಲಿ ತು ಎಲ್ಲಿ ಎಲ್ಲಿ?
ಎಲ್ಲಿ? ಎಲ್ಲವಾ? ಏ ಬಾರ ಎಲ್ಲವಾ, ಎಷ್ಟು ದಿವಸ ಆತ ಎಲ್ಲವಾ, ನಿನ್ ನೋಡಿ ಎಷ್ಟು ದಿವಸ ಆತ ಎಲ್ಲ.
ಬಾರೇ ಎಲ್ಲಮ್ಮ, ಎಲ್ಲೋಗಿದ್ದಿ ಇಷ್ಟು ದಿನ?
ಹೇ, ಬ್ಯಾಟ್ರಿ ವೈರ್ ಇರ್ಲಿ, ಹಾರ್ನ ಏಕಣ್ಣಾಕತ್ತಾವು. ಡೈರೆಕ್ಟ್ ಆಗ್ಯಾವು.
ಏ, ಯಾ ಮೇಸ್ತ್ರಿ ಫಿಟ್ಟಿಂಗ್ ಮಾಡ್ಯಾನ್ಲ ಅವನು?
ಮತ್ತಿನ್ನಿಲ್ಲವಾ, ಹೆಂಗಿದೀಯ?
ಅಯ್ಯೋ, ನಾ ಚಲೋ ಅದೇನ್ರಿ, ನೀವ್ ಯಾರು?
ಐ, ನಾವ್ ಯಾರ ಗೊತ್ತಾಗ್ಲಿಲ್ವೇನೆ?
ಗೊತ್ತಾಗ್ಲಿಲ್ವೇನಿ?
ಇಲ್ಲ.
ಅವಳು ನನ್ನಿ.
ನಾ ಎಲ್ಲವೂ ಕರೆ, ನಾ ಸವದತ್ತಿಯಿಂದ ಬಂದಿಲ್ಲ.
ನಮ್ಮ
ನನ್ ಯಾಕೆ ಹುಡ್ಕೊಂಡು ಬಂದ್ರಿ?
ನೀನು ಹುಬ್ಳಿಂತ್ರ ಬಂದಿರೋದು ಗೊತ್ತ?
ನಾವು ಸಣ್ಣವ್ರಿರಕ್ಲೆ ನಿನ್ ಜೋಡಿ ಸಾಲಿ ಕಲಿತಿದ್ವಲ್ಲ, ಅವಳು ನನ್ನಿ ನಾನ್ ಮುನ್ನಿ ಕೇಳಿದವ್ರ ಬಾಯ ನಮ್ಮ.
ಬಾಯಾಗ ನಮ್ಮ ಟೂಸ್ಕೋ ಟೂಸ್.
ಬೇಡ ಬೇಡ ಅದನ್ನ.
ನಾವು ಗೊತ್ತಾಗಿಲ್ಲ.
ಅಲ್ವೇ, ಈಟಿರಕ್ಲೆ ಮೂರು ಜನ ಕೂಡಿ ಅಲ್ವೇನೆ ಮಾಡಿದ್ದು
ಏನು?
ಆಟ.
ವಿದ್ಯಾಭ್ಯಾಸ?
ಹೌದಾ?
ಅಟ್ಟಾದ್ರೂ ನಿನಗೆ ಅದು ನೆನಪಿಲ್ವೇನೆ?
ಇಲ್ಲ.
ಯವ್ವಾ ಅಲ್ಲ ಯವ್ವ.
ನಾವು ಉದುರಿದ್ರ ಬೀಳತ್ತಲ್ಲ ಬೋಸುಡಿಕೆ.
ಅದು
ಅಲ್ಲ, ಇವಾಗ ನೀವು ನನ್ನ ಫ್ರೆಂಡ್ಸಾ?
ಹೌದು ಕಣೆ, ಗುರ್ತ ಸಿಗ್ಲಿಲ್ವಾ?
ಯಾ.
ನಾನೇ
ಯಾರು?
ನನ್ನಿ.
ನೀನು?
ನಾನು ಮುನ್ನಿ ಕೇಳಿದರ ಬಾಯಾಗ.
ಏಯ್, ಯಾಕ?
ನಾ ಏನಂದು ನೋಡ ನಂದು.
ಅದು ಐತೆ ನಿನ್ನ ಹತ್ರ?
ಬೇಕಣ್ಣ.
ಅಲ್ಲ, ನೀವು ಹುಡುಗ್ಯಾರ ಏನು ಹುಡುಗರ ಒಂದು ಗೊತ್ತಾಗೊತ್ತಲ್ಲ.
ತೋರಸಲಿ ಯಾಕೆ ತಗತ್ತ.
ನೀ ಎಟ್ಟು ಕಾಣವಲ್ವ ನಮ್ಮ.
ಮುಖ ಮುಖ. ನಾವು ಪಕ್ಕ ಹೆಂಗಸರ ಅದೀವ, ನನ್ ಗೆಳತಾರು.
ನನ್ಗೆ ಯಾಕ ಪಕ್ಕ
ಹಾ.
ಅನ್ಸಾಕತೈತಿ.
ಹೊಡಿತೆ ಅನ್ನೋದು ಗಜ್ಜ.
ಏನ?
ಶ್ರೀರಾಮಪೇಟ.
ಶೇರ ಉಪ್ಪಿಟ್ಟು ಬೇಡ, ತಿಂದು ಬಂದೇನಿ ನಾನು.
ಬಾವುಗನ್ನಿಸ್ಲೇಕಿನ.
ಅಲ್
ಬೇಕ್ರಿ ಬೇಕೇ? ಬೆಂಗಳೂರು ಬೇಕ್ರಿ.
ಏ, ಏನು ಬೇಡ. ಎಲ್ಲಿಂದ ಬಂದಿರಿ ನೀವು?
ಐ, ನಾ ಗೊತ್ತಾಗ್ಲಿಲ್ಲ. ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, PGಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ. ಊಟ ಸರಿ ಇಲ್ಲ ಆದ್ರೂ ತಿಂತೀನಿ, ತಡ್ಡಿ ಕಡೆ ಹೋಗಿ ಪತ ಪತ ಕುಂದಿರ್ತೀನಿ, ಬಾರೆ ನಂದಿನಿ ಗೋಬಿ ತಿನ್ನಿಸ್ತೀನಿ.
ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ. ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ, ಬಂದ ದುಡ್ಡೆಲ್ಲ ಮನೆ ಕಳಿಸ್ತೀನಿ.
ಬಾರೆ ನಂದಿನಿ, ಗೋಬಿ ತಿನ್ಸ್ತೀನಿ.
ಬೇ ಬೇ ಬೇಡ.
ಬಾರೆ ನಂದಿನಿ, ಬ್ಯಾಂಗ್ಳೂರ್ ತೋರಿಸ್ತೀನಿ.
ಓ ಬೇಡ, ಓ ಬೇಡ.
ಬಾರೆ ನಂದಿನಿ, ಪೇಡ ತಿನ್ಸ್ತೀನಿ.
ಬೇ ಬೇ ಬೇಡ.
ಬಾರೆ ನಂದಿನಿ, ಪಿಕ್ಚರ್ ತೋರಿಸ್ತೀನಿ.
ಓ ಬೇಡ, ಓ ಬೇಡ.
ನೋಡಮ್ಮ, ಇಂಗ್ಲಿಷು ನೀನು ಕಲಿಬೇಕು, ಇಲ್ಲಂದ್ರೆ ಐಟಿಲಿ ಕಷ್ಟ.
ಈಗಾರ ಗೊತ್ತಾಯ್ತಾ?
ಓ, ಗೊತ್ತಾಯ್ತು, ನೀವು ಟೋಲ್ ನಾಕ ನಂಬರ್ 1ದವರು ಅಂತ.
ಏ ಇಡ್ರ, ನಾವು ಹೀಟ್ನಾಗ ನಾವದ ಎಲ್ಲ ಇಡ್ರ.
ಏ ಕಸ್ಟಮರ್ ನಂಗೆಲ್ಲ ಬೇಯ್ಬಾರ್ದೆ.
ಅದು ಪರ್ಸ್ ಪಾಕೆಟ್ ಕಣೆ, ನಾವು ಮೊಬೈಲ್ ಎಲ್ಲ ಅಲ್ಲೇ ಇಡೋದು. ನಾನ್ ಯಾರಂತ ಗೊತ್ತಾಗ್ಲಿಲ್ವೇನೆ?
ಇಲ್ಲ.
ನಾನ್ ಗೊತ್ತಾಗ್ಲಿಲ್ವಾ? ಕಾವಾಲಯ್ಯ.
ಹಾ, ಕಾವಾಲಯ. ಅಲ್ಲ, ಹರ್ಕೊಂಡಿ ಅದನ್ನ, ಬುಡ್ಕಿ ಲಂಗ ಹರ್ಕೊಂಡಿ. ಪಿಪಿ ಹೋಗೇತಾಳ ಹೊಯ್ಕೊಂತ.
ಅವು ತೂತ್ ಬಂದಾಗ್ಯಾವ.
ಲೇ ಏ ಲೇ ಏ ಏ ಬೋಸುಡಿಕೆ, ನಾವ್ ಎದಕ್ ಬಂದೇವಿ?
ಅಲ್ಲ, ಈ ಮರ ಇಟ್ಟಾಗಲ ಕಾಲ್ ಕಿಸಿತ, ನೀ ಅರ ಕಾಲ ಮೆತ್ತ ಬೋಸಡಿಕೆ.
ಏ ಅಲ್ಲ, ಏ ಬೋಸಡಿ, ಏ ಬೋಸಡಿ.
ನಾನ್ ಯಾಕೆ ಬೋಸ್ಲೆ ಆಗ್ಲಿ? ನೀನೇ ಕಣೆ ಲೌಡಿ.
ಹಾ, ನಾನೇ ಕಣೆ ಲೌಡಿ.
ಬೋಸುಡಿ ಅಂತಿ ಬೋಸ್ಡಿ. ಅಲ್ಲ, ಎಲ್ಲವ ಮನೇಲಿ ಯಾರು ಇಲ್ವೇನೆ?
ಮನೆಯಲ್ಲಿ ಯಾರಿಲ್ಲ ಇವಾಗ ಸದ್ಯಕ್ಕೆ, ನಾನು ಒಬ್ಳೇ ಇದ್ದೀನಿ.
ಅಯ್ಯೋ ನಮ್ಮ
ಹಂಗಾರೆ ನಮ್ ಗುದ್ಲಿ ಪೂಜೆ ಆತೆ.
ಇದು ಅದು ಅದು ಅದು
ಅದೇನಿಲ್ಲ,
ಗುದ್ಲಿ ಪೂಜೆ? ನಾವೇನ್ ಮನಿ ಕಟ್ಸಕತ್ತಿಲ್ಲಲ್ಲ.
ಹಂಗಿಲ್ಲ.
ಅಲ್ಲ, ಕಂಬಳಿ ಪೂಜೆ.
ನಾವು ಯಾರ್ದಾರ ಮನೆಗೆ ಬಂದ್ರೆ ಫಸ್ಟಿಗೆ ಗುದ್ಲಿ ಪೂಜೆ ಮಾಡ್ತೀವಿ. ಅದಕ್ಕ ಅದು ಏನು ಇದು ಕತ್ತಲಾದ್ಮೇಲೆ ಮಾಡ್ತಾರಲ್ಲ, ಅದು ಕಂಬಳಿ ಪೂಜೆ.
ಈ ಕಂಬಳಿ ಪೂಜೆ ಅಂದ್ರ?
ಮಠ ಮಠ ಮಧ್ಯಾಹ್ನದಾಗ ಮಾಡೋದು ಹೊಸವರಿಗೆ ಪೂಜೆ.
ಎಲ್ಲ ತಿಳಿತಂದ್ರ ಆಕಿ ಲಾಸ್ಟಿಗೆ ನಮ್ಮ ಕಸಬರ್ಗಿ ಪೂಜೆ ಮಾಡ್ತಾಳ ಮಗ.
ನಾವು ಕಣೆ.
ಬ್ಯಾಟ್ರಿ ವೈರ್ ಇರ್ಲಿ, ನಿನ್ನ ಅವ್ನ ಅದನ್ನ ಚಾರ್ಜ್ ಆಗಿ ಮಾಡ್ತೀನಿ.
ಆ ಮೇಸ್ತ್ರಿ ಮೇಸ್ತ್ರಿ ನೋಡ್ಕೊಂಬ ಹೋಗ್ಲೆ.
ಏ ನಾ ಅದು ಏನಾಯ್ತು?
ಅಲ್ಲ, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಗೆ ಹೊಂಟಿದ್ದೀವಾ.
ಹಾ.
ಅದು ಬಸ್ ಸ್ಟ್ಯಾಂಡಲ್ಲಿ, ಅದು ಬಸ್ಸಲ್ಲಿ ನಮ್ಮ ತಂಗಿನ ಯಾವ ಬಲಾತ್ಕಾರ ಮಾಡಿಬಿಟ್ಟ.
ಹಾ. ಹಾ.
ನಮ್
ಸಮಾಧಾನ ಮಾಡು, ಸಮಾಧಾನ.
ತಂದಾನಿ ನಾನು ತಾನೇ ತಂದಾನು ತಾಲೇಲ.